ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಎಷ್ಟು ದಿನ ಕೋಟ್ಯಾಂತರ ಅಭಿಮಾನಿಗಳು ಕಾಯ್ತಾ ಇದ್ದ ಬಿಗ್ ಬಾಸ್ ಅಬ್ಬರ ಶುರುವಾಗಿದೆ. ಬಿಗ್ ಬಾಸ್ ಯಾವಾಗ ಪ್ರಸಾರ ಆಗುತ್ತೆ, ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಬರ್ತಾರೆ ಅನ್ನೋ ಚರ್ಚೆಗೆ ಕೊನೆಗೂ ಫುಲ್ ಸ್ಟಾಪ್ ಬಿದ್ದಿದೆ. ಬಿಗ್ ಬಾಸ್ ಮನೆಗೆ ಇವರೆಲ್ಲ ಹೋಗಬಹುದು ಅಂತ ಜನ ಅನ್ಕೊಂಡಿದ್ದ ಗೆಸ್ ಕೊನೆಗೂ ನಿಜ ಆಗಿದೆ. ನಿನ್ನೆಯಿಂದ ಕರುನಾಡಲ್ಲಿ ಬಿಗ್ ಬಾಸ್ ಹವಾ ಶುರುವಾಗಿತ್ತು. ಇನ್ನು ಪ್ರತಿ ದಿನವೂ ಎಲ್ಲರ ಮನೆಯಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಶುರುವಾಗಲಿದೆ. I think ಇದೇ ಮೊದಲ ಬಾರಿ ಅನ್ಸುತ್ತೆ ಇಷ್ಟು ಸ್ಪರ್ಧಿಗಳು ಬಿಗ್ ಬಾಸ್ ಮನೆಗೆ ಬಂದಿತ್ತು. ಯಾಕಂದ್ರೆ ಕಳೆದ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಿದ್ದು 16 ಸ್ಪರ್ಧಿಗಳು ಮಾತ್ರ. ಅದಕ್ಕೂ ಹಿಂದಿನ ಸೀಸನ್ ನಲ್ಲಿ ಇದ್ದಿದ್ದು ಕೂಡ ಅಷ್ಟೇ ಸ್ಪರ್ಧಿಗಳು. ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬರೋ ಸ್ಪರ್ಧಿಗಳನ್ನೆಲ್ಲ ಸೇರಿ 19ರಿಂದ 20 ಸ್ಪರ್ಧಿಗಳು ಆಗ್ತಾ ಇದ್ರು. ಆದ್ರೆ ಈ ಬಾರಿ ಬಿಗ್ ಬಾಸ್ ಶುರುವಿನಲ್ಲೇ 19 ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದಾರೆ. ಅಲ್ಲಿಗೆ ಈ ಬಾರಿ ಬಿಗ್ ಬಾಸ್ ಮುಗಿಯೋದ್ರೊಳಗೆ 22ರಿಂದ 23 ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಪ್ರವೇಶಿಸೋದು ಖಾಯಂ ಆಗಿದೆ. ಬಿಗ್ ಬಾಸ್ ಶುರುವಾಗಿ 24 ಗಂಟೆ ಅಷ್ಟೇ ಆಗಿರೋದು. ಈ ಬಾರಿಯ ಬಿಗ್ ಬಾಸ್ ಶುರುವಾದಾಗ್ಲೇ ಕಿಚ್ಚ ಸುದೀಪ್ ಒಂದು ಸುಳಿವು ಕೊಟ್ಟಿದ್ರು. 11 ಸೀಸನ್ ಇದ್ದಿದ್ದೇ ಬೇರೆ, ಈ ಸೀಸನ್ ಇರೋದೇ ಬೇರೆ. ಎಷ್ಟೋ ಸೀಸನ್ ನೋಡ್ಕೊಂಡ್ ಬಂದಿದ್ದೇವೆ, 12ನೇ ಸೀಸನ್ ಕೂಡ ಹೀಗೆ ಇರುತ್ತೆ ಬಿಡಿ ಅನ್ಕೊಂಡ್ರೆ ನಿಮ್ಮ ಊಹೆ ಸುಳ್ಳಾಗುತ್ತೆ ಅಂತ. ಕೊನೆಗೆ ಸುದೀಪ್ ಹೇಳಿದಂತೆ ಆಗ್ತಾ ಇದೆ. ಅಂದ್ರೆ ಬಿಗ್ ಬಾಸ್ ಶುರುವಾಗಿ 24 ಗಂಟೆ ಆಗಿದೆ. ಅಷ್ಟ್ರೊಳಗೆ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗಬೇಕಿದೆ. ಇವತ್ತೇ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ನಿಂದ ಹೊರ ಹೋಗಲಿದ್ದಾರೆ. ಹಾಗಾದ್ರೆ ಯಾರು ಹೋಗ್ತಾರೆ, ಯಾರು ಹೋಗಬೇಕು ಅನ್ನೋದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಬಿಗ್ ಬಾಸ್ ಮನೆಗೆ ಮೊದಲ ಸ್ಪರ್ಧಿಯಾಗಿ ಬಂದವರು ಕಾಕ್ರೋಚ್ ಸುಧಿ, ಬಳಿಕ ಕಾವ್ಯ ಶೈವ, ಗಿಲ್ಲಿ ನಟ, ಜಾನ್ವಿ, ಧನುಷ್, ಚಂದ್ರಪ್ರಭಾ, ಮಂಜುಭಾಷಿಣಿ, ರಾಶಿಕಾ, ಅಭಿಷೇಕ್, ಅಶ್ವಿನಿ SN, Mallamma, Spandana Somanna, Ashwini Gowda, Karibasappa, RJ Amit, Malu ಮತ್ತು ಸತೀಶ್. ಹೀಗೆ ಒಟ್ಟು 19 ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ದಾರೆ. ಬಿಗ್ ಬಾಸ್ಗೆ ಹೋಗಬೇಕು ಅನ್ನೋದು ಅದೆಷ್ಟೋ ಜನರ ಕನಸು. ಆದ್ರೆ ಎಲ್ರಿಗೂ ಬಿಗ್ ಬಾಸ್ ಅವಕಾಶ ಸಿಗಲ್ಲ. ಬಿಗ್ ಬಾಸ್ ನ ಒಂದೇ ಒಂದು ಅವಕಾಶಕ್ಕಾಗಿ ಅದೆಷ್ಟೋ ಮಂದಿ ಕಾದು ಕುಳಿತವರಿದ್ದಾರೆ. ಬಿಗ್ ಬಾಸ್ಗಾಗಿ ತಮ್ಮ ಆಸೆ ಕನಸನ್ನ ಬಿಚ್ಚಿಟ್ಟವರಿದ್ದಾರೆ. ಇದೇ ರೀತಿ ಈ ಬಾರಿ ಕೂಡ ಬಿಗ್ ಬಾಸ್ಗೆ ಬಂದಿರೋ ಪ್ರತಿಯೊಬ್ಬ ಸ್ಪರ್ಧಿ ಕೂಡ ಇಂತಹದೇ ಕನಸು ಕಟ್ಕೊಂಡ್ ಬಂದಿದ್ದಾರೆ. ಆದ್ರೆ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಕೆಲವೇ ಗಂಟೆಗಳಲ್ಲಿ ನಾಮಿನೇಷನ್ ಅನ್ನೋ ಗಂಟೆ ಹೊಡೆದಿದೆ. 19 ಸ್ಪರ್ಧಿಗಳು ಬಿಗ್ ಬಾಸ್ ಮನೆ ಪ್ರವೇಶಿಸಿದ್ರು ಕೂಡ ಬಿಗ್ ಬಾಸ್ ಮನೆಯ ಪ್ರಮುಖ ದ್ವಾರ ಕ್ಲೋಸ್ ಆಗಿಲ್ಲ.
ಇವತ್ತೇ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗ್ತಾರೆ. ನಿಮ್ಮಲ್ಲಿ ಯಾವ ಸ್ಪರ್ಧಿ ಬಿಗ್ ಬಾಸ್ ನಿಂದ ಹೊರ ಹೋಗಬೇಕು ಅನ್ನೋದನ್ನ ನೀವೇ ಡಿಸೈಡ್ ಮಾಡಿ ಅಂತ ಬಿಗ್ ಬಾಸ್ ಆದೇಶ ನೀಡಿದೆ. ಹೀಗಾಗಿ ಇಡೀ ಮನೆಯಲ್ಲಿರೋ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ನಡುಕ ಶುರುವಾಗಿದೆ. ಅದ್ರಲ್ಲೂ ಬಿಗ್ ಬಾಸ್ ಹೇಳ್ತಿರೋದೇನು ಅಂದ್ರೆ, ನಿಮ್ಮೊಳಗೆ ಚರ್ಚಿಸಿ ಮನೆಯಿಂದ ಹೊರಗ್ ಯಾರು ಹೋಗಬೇಕು ಅನ್ನೋದನ್ನ ನಿರ್ಧರಿಸಿ ಅಂದಿದೆ. ಅಲ್ಲಿಗೆ ಬಿಗ್ ಬಾಸ್ ನಿಂದ ಯಾರು ಹೋಗಬೇಕು ಅನ್ನೋದನ್ನ ಅವರವರಲ್ಲಿಯೇ ಚರ್ಚೆಗೆ ಬಿಟ್ಟಿದೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಮೊದಲ ದಿನವೇ ಆಕ್ರೋಶದ ಕಿಚ್ಚು ಹೊತ್ತಿಸಲಿದೆ. ನಾನ್ ಹೋಗಲ್ಲ, ನೀವು ಹೋಗಿ ಅಂದಾಗ ಖಂಡಿತವಾಗಿಯೂ ಮನಸ್ತಾಪ ಸೃಷ್ಟಿಯಾಗುತ್ತೆ. ಮೊದಲ ದಿನದಿಂದಲೂ ದ್ವೇಷದ ಆಟ ಶುರುವಾಗುತ್ತೆ. ಇದು ಬಿಗ್ ಬಾಸ್ ಮನೆಯಲ್ಲಿ ಹೊಸ ಕಾಳಗಕ್ಕೂ ಎಡೆ ಮಾಡಿಕೊಟ್ಟಂತಾಗುತ್ತೆ. ಇಂಥ ಸನ್ನಿವೇಶ ಸೃಷ್ಟಿಯಾಗಲಿ ಅನ್ನೋದೇ ಬಿಗ್ ಬಾಸ್ ನ ಮೊದಲ ಗುರಿ. ಹೀಗಾಗಿಯೇ ಬಿಗ್ ಬಾಸ್ ನ ಈ ಟಾಸ್ಕ್ ಇಟ್ಟಿರೋದು. ಬಿಗ್ ಬಾಸ್ ಮನೆಯಲ್ಲಿರೋ ಯಾರೂ ಕೂಡ ಹೊರ ಹೋಗೋದಕ್ಕೆ ತಯಾರಿಲ್ಲ. ನಾನ್ ಹೋಗಲ್ಲ, ನಾನ್ ಹೋಗೋದಿಕ್ ಬಂದಿಲ್ಲ ಅಂತಿದ್ದಾರೆ. ಹೀಗಾಗಿ ವೋಟಿಂಗ್ ನಡೆಯೋ ಸುಳಿವು ಸಿಕ್ಕಿದೆ. ವೋಟಿಂಗ್ ನಡೆದಿದ್ದೇ ಆದ್ರೆ ಈ ಇಬ್ಬರು ಸ್ಪರ್ಧಿಗಳಿಗೆ ಕಂಟಕ ಆಗೋದು ಖಾಯಂ. ಮೊದಲನೆಯವರು ರಕ್ಷಿತಾ ಶೆಟ್ಟಿ, ಮಲ್ಲಮ್ಮ ಹಾಗೂ ಸತೀಶ್. ಎಲ್ಲಾ ಸ್ಪರ್ಧಿಗಳಿಗೆ ಹೋಲಿಸಿಕೊಂಡ್ರೆ ಇವರೇ ಸ್ವಲ್ಪ ಡಮ್ಮಿ. ಹೀಗಾಗಿ ಇವರನ್ನೇ ಇಡೀ ಮನೆಯವರು ಟಾರ್ಗೆಟ್ ಮಾಡೋ ಸಾಧ್ಯತೆ ಇದೆ. ಅದ್ರಲ್ಲೂ ಮಂಗಳೂರಿನ ರಕ್ಷಿತಾ ಮೇಲೆ ಯಾರೊಬ್ರಿಗೂ ಒಲವಿಲ್ಲ. ಇವರನ್ನ ಅದ್ಯಾವ ಟ್ಯಾಲೆಂಟ್ ಮೇಲೆ ಆಯ್ಕೆ ಮಾಡಿದ್ರೋ ಗೊತ್ತಿಲ್ಲ. ಹೀಗಾಗಿ ಈ ಮೂವರಲ್ಲಿ ಬಿಗ್ ಬಾಸ್ ಮನೆಯಿಂದ ಮೊದಲ ಸ್ಪರ್ಧಿ ಎಲಿಮಿನೇಟ್ ಆಗೋದು ಖಾಯಂ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.